ಮೊದಲು ನೀವಿದನ್ನು ಅರ್ಥ ಮಾಡ್ಕೋಬೇಕು. ಬಣ್ಣ ಅಂದರೆ ಏನು? ಯಾವುದೇ ವಸ್ತುವಿಗೆ ಬಣ್ಣ ಬರೋದು ಅದರಲ್ಲಿ ಏನಿದೆ ಅನ್ನೋದರಿಂದ ಅಲ್ಲ, ಅದು ಯಾವುದನ್ನು ನಿರಾಕರಿಸುತ್ತೆ ಅಥವಾ ಯಾವುದನ್ನು ಹೊರಸೂಸುತ್ತೆ ಅಥವಾ ಯಾವುದನ್ನು ಪ್ರತಿಫಲಿಸುತ್ತೆ. ಯಾವುದೇ ವಸ್ತು ಕೆಂಪಾಗಿ ಕಾಣೋದು ಅದು ಕೆಂಪಾಗಿದೆ ಅನ್ನೋದಕ್ಕಲ್ಲ. ಬಿಳಿ ಬಣ್ಣದಲ್ಲಿರೋ ಏಳು ಬಣ್ಣಗಳಲ್ಲಿ ಎಲ್ಲವನ್ನೂ ಹಿಡಿದಿಟ್ಟುಕೊಂಡು ಕೆಂಪು ಬಣ್ಣನ ಪ್ರತಿಫಲಿಸುತ್ತೆ, ಅದಕ್ಕೆ ಅದು ಕೆಂಪಾಗಿ ಕಾಣುತ್ತೆ. ಹಾಗಾಗಿ ಅದು ಕೆಂಪಾಗಿರೋದ್ರಿಂದ ಕೆಂಪಲ್ಲ. ಕೆಂಪು ಅಂದರೆ ಅದು ಕೆಂಪಾಗಿಲ್ಲ. ಅದಕ್ಕೆ ನಿಮ್ಗೆ ಅರ್ಥ ಆಗ್ತಿದೆಯಾ? ಒಂದು ವಸ್ತು ಕೆಂಪಾಗಿದೆ ಅಂದರೆ ಅದು ಕೆಂಪು ಬಣ್ಣದಿದೆ ಅಂತಲ್ಲ, ಯಾಕಂದ್ರೆ ಅದಕ್ಕೆ ಕೆಂಪು ಬಣ್ಣ ಬೇಕಾಗಿಲ್ಲ, ಅದಕ್ಕೆ ಅದು ಕೆಂಪಾಗಿ ಕಾಣುತ್ತೆ.
So whatever you give away, that will be your quality in the world also, isn't it?
ಈ ಪ್ರಪಂಚದಲ್ಲಿ ಕೂಡ ನೀವು ಯಾವುದನ್ನ ಬಿಟ್ಟು ಕೊಡ್ತೀರೋ ಅದೇ ನಿಮ್ಮ ಗುಣನೂ ಆಗುತ್ತೆ, ಹೌದು ತಾನೆ? ಹೀಗಾಗಿ ದೇವಿಯ ಬಣ್ಣ ಕೆಂಪು, ಅವಳು ಕೆಂಪು ಬಣ್ಣನ ಬಿಟ್ಟು ಕೊಡ್ತಾಳೆ. ಕೆಂಪು ಅಂದ್ರೆ ನೀವು ಕಾಡಲ್ಲಿ ನಡೀತಾ ಇದ್ರೆ ಎಲ್ಲ ಕಡೆ ಹಸಿರು ಇರುತ್ತೆ, ಆದರೆ ಎಲ್ಲೋ ಒಂದು ಜಾಗದಲ್ಲಿ ಮಾತ್ರ ಕೆಂಪಿರುತ್ತೆ, ಒಂದು ಕೆಂಪು ಹೂವು ಅರಳಿರುತ್ತೆ. ಅದು ನಿಮ್ಮ ಗಮನ ಸೆಳೆಯುತ್ತೆ. ಯಾಕಂದ್ರೆ ನಿಮ್ಮ ಗ್ರಹಿಕೆಯಲ್ಲಿ ಕೆಂಪು ಎಲ್ಲ ಬಣ್ಣಗಳಲ್ಲಿ ಅತ್ಯಂತ ಆಕರ್ಷಕ ಬಣ್ಣ. ಬೇರೆಲ್ಲ ಬಣ್ಣಗಳು ಸುಂದರವಾಗಿ, ಉತ್ತಮವಾಗಿ, ಸೊಗಸಾಗಿ ಇರಬಹುದು, ಆದರೆ ಕೆಂಪು ರೋಮಾಂಚಕ, ಆಕರ್ಷಕ. ಕುಂಕುಮ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಮುಖ್ಯವಾದ ಸಂಗತಿ ಅಂದರೆ ಅದನ್ನು ಅರಿಶಿಣದಿಂದ ಮಾಡ್ತಾರೆ. ನೀವು Devi ಗುಡಿಯಿಂದ ಕುಂಕುಮ ತಗೊಂಡ್ರೆ ಅದನ್ನು ಅರಿಶಿಣದಿಂದ ಮಾಡಲಾಗಿದೆ. ನೀವು ಬೇರೆ ಕಡೆ ತಗೊಂಡ್ರೆ ಅದು ರಾಸಾಯನಿಕ ಪದಾರ್ಥ. ನಿಮಗೆ ರಾಸಾಯನಿಕ ವಿಷ ಬೇಕಾಗಿದ್ದರೆ ನೀವು ಅದನ್ನು ಬಳಸಬಹುದು. ಅರಿಶಿಣದಲ್ಲಿ ಅಪೂರ್ವವಾದ ಲಾಭಗಳಿವೆ. ಹಾಗಾಗಿ ಅರಿಶಿಣ ಬಳಸೋ ನಿರ್ದಿಷ್ಟ ವಿಧಾನಗಳಿವೆ. ಅರಿಶಿಣ ಮತ್ತು ಸುಣ್ಣ ಬೆರೆಸಿದಾಗ ತುಂಬ ಲಾಭದಾಯಕವಾಗುತ್ತೆ ಮತ್ತು ಅದರ ಬಣ್ಣ ಕೆಂಪಾಗುತ್ತೆ. ಸಮಾಜದಲ್ಲಿ ಅದನ್ನು ಸಾಂಕೇತಿಕವಾಗಿ ಕೂಡ ಉಪಯೋಗಿಸ್ತಾರೆ. ಹೆಂಗಸರು ಕೆಂಪು ಕುಂಕುಮ ಧರಿಸಿದರೆ ಅವರ ಮದುವೆ ಆಗಿದೆ ಅಂತ ಅರ್ಥ. ಅಂದರೆ ಅವರ ಸಮೀಪ ಹೋಗೋ ಹಾಗಿಲ್ಲ. ಮೂಲಭೂತವಾಗಿ ಇದು ಯಾರು ಏನು ಅಂತ ತಿಳಿಯೋ ಸಾಮಾಜಿಕ ಮಾರ್ಗವಾಗಿತ್ತು. ಮತ್ತು ಇದನ್ನು ಹಚ್ಚೋದ್ರಿಂದ ನಿರ್ದಿಷ್ಟ ಆರೋಗ್ಯದ ಮತ್ತು ಇತರ ಅನುಕೂಲಗಳೂ ಇವೆ. ಅರಿಶಿನ ಬಣ್ಣ ನಿಮ್ಮ ಹಣೆ ಮೇಲೆ ಮುಸಲೋನಿ ಥರ ಹಳದಿ ಬಣ್ಣ ಹಚ್ಕೊಳ್ಳೋದು ನಿಮಗೆ ಬೇಡ.
ಆದ ಕಾರಣ ಕೆಂಪು ಒಳ್ಳೆಯದು. ಮತ್ತೆ ಅದು ದೇವಿಯ ಬಣ್ಣ ಕೂಡ ಯಾವಾಗಲೂ, ಇಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆನೂ. ಆದ್ರಿಂದ ಅದು ಒಂದು ಸಾಂಕೇತಿಕ ಕೂಡ. ಅದರ ಒಂದು ಅಂಶ ಅಂದರೆ ಎಲ್ರಿಗೂ ಹಾಗೆ ಆಗ್ಲಿಕ್ಕಿಲ್ಲ, ಆದರೆ ಇದು ಸಮಾಜದ ಆಕಾಂಕ್ಷೆ, ಇದು ಸಂಸ್ಕೃತಿಯ ಆಕಾಂಕ್ಷೆಯಾಗಿತ್ತು. ಹೆಂಗಸರು ಮದುವೆ ಆದಮೇಲೆ ಅವರನ್ನ Devi ಅಂತ ಸಂಬೋಧಿಸ್ತಿದ್ರು. ನನಗೆ ಆಶ್ಚರ್ಯ ಅನಿಸಿತ್ತು. ಕೆಲವು ವಿಮಾನಗಳಲ್ಲಿ, ಇಂಡಿಯನ್ ಏರ್ಲೈನ್ಸ್, ಬಹುಶಃ ಏರ್ ಇಂಡಿಯಾದಲ್ಲಿ ಹೀಗೆ ಮಾಡ್ತಾರೆ. ಅವರು ಪ್ರಕಟಣೆ ಮಾಡುವಾಗ ದೇವಿಯರೇ ಮತ್ತು ಸಜ್ಜನರೇ ಅಂತಾರೆ. ನೀವು ಕೇಳಿದ್ದೀರಾ ಇಲ್ವಾ? ಹಿಂದಿಯಲ್ಲಿ ಪ್ರಕಟಣೆ ಮಾಡುವಾಗ ಪುರುಷರಿಗೆ ಸಜ್ಜನು ಅಂತಾರೆ, ಅಂದರೆ ಜೆಂಟ್ಲ್ಮೆನ್. ಸ್ತ್ರೀಯರನ್ನ Devi ಅಂತ ಸಂಬೋಧಿಸ್ತಾರೆ. ಇದು ತುಂಬಾ ಸಾಮಾನ್ಯವಾದದ್ದು. ನಮ್ಮ ಪರಿವಾರಗಳಲ್ಲಿ ಕೂಡ ನಮ್ಮ ಅಜ್ಜಿ ಮತ್ತು ಬೇರೆ ಹೆಂಗಸರನ್ನ ಯಾವಾಗಲೂ Devi ಅಂತ ಅವರ ಗಂಡಂದ್ರು ಕರೀತಿದ್ರು. ಅವರಲ್ಲಿ ಒಂದು ದೈವಿಕತೆಯ ಅಂಶ ಇದೆ ಅನ್ನೋದನ್ನ ಗುರುತಿಸಲಾಗ್ತಿತ್ತು.